Puttur Shri Mahalingeshwara ದೇವರ ಗದ್ದೆಯಲ್ಲಿ ತಿರುಗಾಡುತ್ತಿದ್ದ ಎರಡು ಹೋರಿಗಳು ನಾಪತ್ತೆಯಾಗಿವೆ. ಮೇ ಒಂದರಿಂದ ನಾಪತ್ತೆಯಾಗಿರುವ ಹೋರಿಗಾಗಿ ಈಗಾಗಲೇ ಸಾಕಷ್ಟು ಹುಡುಕಾಟ ನಡೆಸಲಾಗಿದೆ. ಆದರೆ ಹೋರಿ ಪುತ್ತೂರಿನ ಯಾವ ಭಾಗದಲ್ಲೂ ಕಾಣಸಿಗದೇ ಇದ್ದ ಕಾರಣ ಇದೀಗ ಹೋರಿಗಾಗಿ ದೈವಗಳ ಮೊರೆ ಹೋಗಲಾಗಿದೆ. bajarangadal ಕಾರ್ಯಕರ್ತರು ಬಲ್ನಾಡು ಉಳ್ಳಾಲ್ತಿ ದೈವದ ನಡೆಯಲ್ಲಿ ಹೋರಿಗಾಗಿ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಮಾಂಸಕ್ಕಾಗಿ ಯಾರೋ ಹೋರಿಗಳನ್ನು ಅಪಹರಿಸಿರಬೇಕು ಎಂದು bajarangadal ಕಾರ್ಯಕರ್ತರು ಅನುಮಾನವನ್ನು ವ್ಯಕ್ತಪಡಿಸುತ್ತಾರೆ. ಪ್ರಶ್ನಾ ಚಿಂತನೆಯ ಮೂಲಕವೂ ಹೋರಿಗಳನ್ನು ಪತ್ತೆ ಹಚ್ಚಲು ಯತ್ನಿಸಿದ್ದು, ಹೋರಿಗಳು ಜೀವಂತವಾಗಿದ್ದು ಕೇರಳ ಗಡಿ ಭಾಗದಲ್ಲಿದೆ ಎಂದು ಹೇಳಲಾಗಿದೆ. ಹೀಗಾಗಿ ಹೋರಿಗಳನ್ನು ಕದ್ದುಕೊಂಡು ಹೋಗಿರುವ ಅನುಮಾನ ವ್ಯಕ್ತಪಡಿಸಿರುವ ಬಜರಂಗ ದಳದ ಕಾರ್ಯಕರ್ತರು ಹೋರಿಗಳು ಕ್ಷೇಮವಾಗಿ ವಾಪಸ್ಸು ಬರುವಂತಾಗಲಿ ಹಾಗೂ ಕದ್ದವರಿಗೆ ಶಿಕ್ಷೆಯಾಗಲಿ ಎಂದು ಪ್ರಾರ್ಥಿಸಿದ್ದಾರೆ. ಜೊತೆಗೆ puttur ಪೊಲೀಸ್ ಠಾಣೆಯಲ್ಲೂ ಹೋರಿ ಕಾಣೆಯಾದ ಬಗ್ಗೆ ದೂರನ್ನು ದಾಖಲಿಸಿ ಹುಡುಕಿಕೊಡುವಂತೆ ಮನವಿ ಮಾಡಿದ್ದಾರೆ. ಏಪ್ರಿಲ್ ತಿಂಗಳಲ್ಲಿ ಶೃಂಗೇರಿ ಮಹಾಸಂಸ್ಥಾನದ ವಿಧುಶೇಖರ ಭಾರತೀ ತೀರ್ಥ ಸ್ವಾಮೀಜಿಯವರು puttur ಮಹಾಲಿಂಗೇಶ್ವರ ದೇವಾಲಯಕ್ಕೆ ಬಂದಿದ್ದ ಸಂದರ್ಭ ಹೋರಿಗೆ ಹಣ್ಣು ಹಂಪಲು ನೀಡಿ ಅದನ್ನು ಪ್ರೀತಿಯಿಂದ ಮುದ್ದಾಡಿದ್ದರು.
ವಾನರಮಾನ್ಯನು ಸಾಧ್ಯ ಲೆಕ್ಕ. ಅಪಗಂಡ ನಮ್ಮ ಭಕ್ತಿ ಶ್ರದ್ಧೆ ಆ ಉಳ್ಳಾಲ್ತಿ ಉಳ್ಳಾಲ್ತಿಯ ಪ್ರಾರ್ಥನೆ.
ಇದು ಏಪ್ರಿಲ್ ಮೂವತ್ತಕ್ಕೆ ನಮ್ಮ puttur ಮಹಾಲಿಂಗೇಶ್ವರ ದೇವಸ್ಥಾನದ ವಠಾರದಲ್ಲಿ ಒಂದು ದೊಡ್ಡ ಹೋರಿ ಮತ್ತು ಒಂದು ಚಿಕ್ಕ ಹೋರಿ ಏಪ್ರಿಲ್ ಮೂವತ್ತಕ್ಕೆ ಇತ್ತು. ಅಲ್ಲೇ ದೇವಸ್ಥಾನದ ಹೊರಾಂಗಣದಲ್ಲಿ ಸುತ್ತಾಡ್ತಾ ಇತ್ತು ಅದು. ಮೊನ್ನೆ ಒಂದನೇ ತಾರೀಕಿಂದ ಅದು ಕಾಣೆಯಾಗಿದೆ. ಅಂದರೆ ಅಲ್ಲಿ ಇಲ್ಲವೇ ಇಲ್ಲ, ಪುತ್ತೂರಲ್ಲಿ ಎಲ್ಲೂ. ಸಾಧಾರಣ ಎಲ್ಲ ನಮ್ಮ ಕಾರ್ಯಕರ್ತರೆಲ್ಲ ಹುಡುಕಿದ್ದೇವೆ, ಅದರ ಫೋಟೋ ಎಲ್ಲ ಉಂಟು ನಮ್ಮ ಹತ್ರ, ಎಲ್ಲ ಹುಡುಕಿದ್ದೇವೆ, ಎಲ್ಲೂ ಇಲ್ಲ. ಮಾಧ್ಯಮಗಳಲ್ಲೆಲ್ಲ ಬಂದಿತ್ತು. ಹಾಗೆ ನಿನ್ನೆ puttur ನಗರ ಠಾಣೆಯಲ್ಲಿ ಕಂಪ್ಲೇಂಟ್ ಮಾಡಿದ್ದೇವೆ, ಅದು ಎಫ್ ಐ ಆರ್ ಆಗಿದೆ. ಆದಷ್ಟು ಬೇಗ ಅದರ ಬಗ್ಗೆ ತನಿಖೆ ನೋಡ್ತೇವೆ ಅಂತ ಹೇಳಿದ್ದಾರೆ. ಹಾಗೆ ಇವತ್ತು ದನ ಕೊಳ್ಳಲ್ಲಿ ಮೂಲ ಸ್ಥಾನದಲ್ಲಿ ಆ ಹೋರಿಕರು ಎಲ್ಲಿದ್ದರೂ ಸಿಗಬೇಕು, ಬರಬೇಕು. ನೂರಕ್ಕೆ ನೂರು ಕಳ್ಳತನ ಆಗಿದೆ, ಅದರಲ್ಲೇನು ಸಂಶಯ ಇಲ್ಲ. ಯಾಕೆಂದರೆ ಇದೇನು ದೇವಸ್ಥಾನದ ಅಂಗಣದಿಂದ ಅಲ್ಲಿ ಹೊರಗಡೆಯಿಂದ ಹೋಗುವುದನ್ನು ಮೊದಲನೇ ಸಲ ಅಲ್ಲ, ತುಂಬ ಸಲ ಹೋಗಿದೆ. ನಾವು ಎಷ್ಟೋ ಸಲ ಹೋರಾಟ ಎಲ್ಲ ಮಾಡಿದ್ದೇವೆ. ಆದರೆ ತನಿಖೆ ಪೊಲೀಸರವರ ಮೇಲೆ ನಂಬಿಕೆ ಇದೆ, ತನಿಖೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಹಾಗೆ ನಾವಿವತ್ತು ದೈವದ ಮೊರೆ ಬಂದು ಪ್ರಾರ್ಥನೆ ಸಲ್ಲಿಸಿದ್ದೇವೆ.